ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಶಾರದಾ ದಶರಥಗೆ ಹಾಗೆ ತಾತನಿಗೆ ಹೇಳ್ತಾ ಇರ್ತಾಳೆ, ತುಂಬ ಪುಣ್ಯ ಮಾಡಿದ್ದೀನಿ ನಾನು, ಈ ಮನೆಯಲ್ಲಿ ಮಗಳಾಗಿರೋಕ್ಕೆ ತುಂಬ ಪುಣ್ಯ ಮಾಡಿದ್ದೀನಿ, ನನಗೆ ತುಂಬ ಆಸರೆಯಾಗಿ ನಿಂತಿದ್ದೀರಾ, ಅದರಲ್ಲೂ ನನ್ನನ್ನು ಮಗಳಾಗಿ ನೋಡ್ಕೊತಾ ಇದ್ದೀರಲ್ಲ, ಅದಕ್ಕೆ ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನಾನು ಏನಂತ ಕೆಲಸ ಮಾಡಿದ್ದೀನಿ ಅಂತ ನನ್ನನ್ನೆಲ್ಲ ಇಷ್ಟು ಹೊಗಳ್ತಾ ಇದ್ದೀರಾ, ನಾನು ಕಾಪಾಡಿದ್ದು ನನ್ನ ತಾಯಿನ ಮಾತ್ರ ಅಲ್ಲ ನನ್ನ ದೇವತೆನ ಅಂತ ಹೇಳ್ದಾಗ ತಾತ ಶಿವನಾರಾಯಣು ಕಣ್ಣೀರು ಹಾಕ್ತಾ ಇರ್ತಾರೆ. ಈ ಕಡೆ ದಶರಥನು ಸಹ ತುಂಬ ಖುಷಿ ಪಡ್ತಾ ಇರ್ತಾನೆ. ಸಿದ್ದು ಅಂತ ಅವಳ ಮುಖನ ನೋಡಿಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಹಾಗೆ ಅವ್ರು ಇಲ್ಲ ಅಂತಂದರೆ ಪ್ರೀತಿ ತುಂಬಿರೋ ನಿಮ್ಮ ಮನಸ್ಸಲ್ಲಿ ನಾನು ಇರೋಕ್ಕೆ ಆಗ್ತಲೇ ಇರಲಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಎಲ್ಲರೂ ನೋಡ್ತಾ ಇರಬೇಕಾದ್ರೆ ಹೇಳ್ತಾ ಇರ್ತಾಳೆ, ಇದೊಂಥರ ಸ್ವಾರ್ಥ ಅಂತ ಅಂದ್ಕೊಳ್ಳಿ, ಆದರೆ ಸುಮಿತ್ರಮ್ಮ ಇಲ್ಲದ ಜೀವನ ನಾನು ಊಹೆ ಮಾಡ್ಕೊಳ್ಳೋಕ್ಕೂ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರಬೇಕಾದ್ರೆ ತಾತನೂ ಸಹ ಕಣ್ಣೀರು ಹಾಕ್ತಾ ಇರ್ತಾರೆ. ಹಾಗೆ ಅವರು ಮೊದಲಿನಾಗೆ ಚೆನ್ನಾಗಿ ಓಡಾಡ್ಕೊಂಡು ಇರಬೇಕು, ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ ಅಂತ ಹೇಳ್ತಾ ಇರಬೇಕಾದ್ರೆ ಈಗ ತಾತ ದಶರಥನಿಗೆ ಹೇಳ್ತಾ ಇರ್ತಾರೆ, ನಾನೊಂದು ಮಾತು ಹೇಳಿದೆ ನಿನಗೆ ನೆನಪಿದೆ ದಶರಥ, ಎಲ್ಲಿವರೆಗೂ ಈ ಸ್ವಾರ್ಥ, ಅನುಕಂಪ, ಈ ಪ್ರೀತಿ ಕಂಪ ಇದೆಲ್ಲ ಎಲ್ಲರ ಮಧ್ಯೆ ಇರುತ್ತೋ ಅಲ್ಲಿವರೆಗೂ ಸಹ ಈ ಸಮಾಜ ಸುರಕ್ಷಿತವಾಗಿ ಇರುತ್ತೆ.
ಹಾಗೆ.
ಅದಕ್ಕೆ ಸಾಕ್ಷಿ ಈ ನಮ್ಮ ಶಾರದಾ, ಈ ಪ್ರೀತಿ ವಿಶ್ವಾಸನೇ ನಮ್ಮ ಸುಮಿತ್ರನ ಇವತ್ತು ಉಳಿಸ್ಕೊಟ್ಟಿದೆ ಅಂತ ಹೊಗಳ್ತಾ ಇರ್ತಾನೆ. ಮತ್ತೆ ತಾತ ಅವಳನ್ನ ಭುಜ ಮುಟ್ಟಿ ಹೇಳ್ತಾ ಇರ್ತಾನೆ, ಶಾರದಾ ನಿನ್ನ ನಿಸ್ವಾರ್ಥ ಮನಸ್ಸಿನಿಂದ ನಾವು ಎಲ್ಲರೂ ತುಂಬ ಚಿಕ್ಕವರಾಗ್ಬಿಟ್ವಿ, ನಿಂದು ಅಂತ ಒಳ್ಳೆ ಮನಸ್ಸು ಅಂತ ಹೇಳ್ತಾ ಇರ್ತಾರೆ. ಅವಾಗ ಸಿದ್ದು ಹೇಳ್ತಾ ಇರ್ತಾನೆ, ತಾತ ನೀವು ಹಿಂಗೇನಾ, ನೀವು ಮತ್ತೆ ಮಾವ ಇಬ್ಬರು ಸಹ ಈ ಥರ ಹೇಳಿದರೆ ಶಾರದವರು ತುಂಬ ಮುಜುಗರ ಪಡ್ತಾರೆ, ಈ ಥರ ಎಲ್ಲ ಹೇಳ್ಬೇಡಿ, ಅವ್ರದ್ದು ನಿರ್ ನಿಸ್ವಾರ್ಥ ಮನಸ್ಸಿನಿಂದ ಎಲ್ಲರಿಗೂ ಒಳ್ಳೇದೇ ಆಗ್ತಿದೆ ಅಂತ ಹೇಳ್ತಾ ಇರ್ತಾನೆ. ಅವರ ನಿಸ್ವಾರ್ಥಕ್ಕೆ ನೀವು ಕಣ್ಣೀರು ಹಾಕಿದರೆ ಅವ್ರಿಗೂ ತುಂಬ ಬೇಜಾರಾಗುತ್ತೆ ತಾತ ಅಂತ ಹೇಳ್ಬಿಟ್ಟು, ಶಾರದವರೇ ನಿಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ದರೂ ಕೂಡ ಇಷ್ಟೆಲ್ಲ ರಿಸ್ಕು ತೊಗೋತಿದ್ರೆ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನೀವು ಮಾಡಿರೋ ಉಪಕಾರಕ್ಕೆ ನಾನು ಬರೀ thanks ಅಂತ ಹೇಳಿದರೆ ಅದು ತುಂಬ ಚಿಕ್ಕ ವರ್ಡ್ ಆಗುತ್ತೆ. ಅದಕ್ಕೆ ನೀವು ನಮ್ಮಲ್ಲಿ ಒಬ್ಬರಾಗಿ ನೀವು ಮತ್ತು ದೀಪು ನೆಮ್ಮದಿಯಾಗಿ ನಮ್ಮ ಜೊತೆ ಇದ್ದರೆ ಅಷ್ಟೇ ಸಾಕು ಅಂತ ಸಿದ್ದು ಕೇಳ್ಕೊತಾ ಇರ್ತಾನೆ. ಆಗ ದಶರಥ ಹೇಳ್ತಾ ಇರ್ತಾನೆ, ನೀನು ನಮ್ಮ ನೆರಳಲ್ಲಿ ಇಲ್ಲ ಕಣಮ್ಮ, ನಾವೆಲ್ಲ ನಿನ್ನ ನೆರಳಲ್ಲಿ ಬದುಕ್ತಾ ಇದ್ದೀವಿ ಅಂತ ಅಂದಾಗ ಹಾಗೆಲ್ಲ ಅನ್ಬೇಡಿ ಸರ್ ಅಂತ ಕತ್ತಲ್ಲಾಡಿಸ್ತಾ ಇರ್ತಾಳೆ. ಸಿದ್ದು ಹೇಳ್ದಂಗೆ thanks ಅನ್ನೋ ಹೇಳಪದ ತುಂಬ ಚಿಕ್ಕದಮ್ಮ, ಅದ್ರ ಬದಲಾಗಿ ನಮ್ಮನೇಲೆ ದೀಪು ಮತ್ತು ನೀನು ನಮ್ಮ ಮಗಳಾಗಿ ಮೊಮ್ಮಗಳಾಗಿ ಇರ್ತೀಯಲ್ಲಮ್ಮ, ಅದೇ ನಮಗೆ ಸಮಾಧಾನ ಅಂತ ಕಣ್ಣೀರು ಹಾಕೊಂಡು ದಶರಥನು ಸಹ ಹೇಳ್ತಾ ಇರ್ತಾನೆ. ಆಗ ಮುರುಳಿ ಹೇಳ್ತಾ ಇರ್ತಾನೆ, ಇನ್ಮೇಲೆ ನಾನು ಇವನು ಇವಳನ್ನ ಮನೆಯಿಂದ ಓಡಿಸ್ದಂಗೆ, ಯಾಕೆಂದರೆ ಎಲ್ಲರನ್ನೂ ಇವಳು ಚೆನ್ನಾಗಿ ಬುಟ್ಟಿ ಹಾಕ್ತಿದ್ದಾಳೆ, ಅಷ್ಟೇ ನನ್ನ ಕತೆ, ಬುಟ್ಟಿ ಹಾಕೊಂಡ್ಮೇಲೆ ನನಗೇನು ಕೆಲಸ ಇಲ್ಲ ಅಂತ ಯೋಚನೆ ಮಾಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಈ ಕಡೆ ಪಾರಿಜಾತ ಮತ್ತು ಜ್ಯೋತಿಕನ ಹತ್ರ ನರ್ಸ್ ಬಂದು ಹೇಳ್ತಾ ಇರ್ತಾಳೆ, ಈ ರೀತಿ ನೀವು ಸುಮ್ಮನೆ ನಿಂತ್ಕೊಂಡ್ರೆ ಹೇಗೆ ಹೇಳಿ, ಏನಾದರೂ ಮಾಡಿ ಆ ಘಟನೆನ ಅವತ್ತು ನಡೆದಿದ್ದ ಘಟನೆನೆಲ್ಲ ನೀವು ನೆನಪಿಸ್ಕೊಂಡು ಕಣ್ಣು ಮುಂದೆ ತಗೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ಶಾಕಾಗಿ ಅವಳ ಮುಖನ ನೋಡ್ತಾ ಇರ್ತಾಳೆ. ಕೋಪ ಮಾಡ್ಕೊಂಡು ಗೋಲ್ಡಿ ಹೇಳ್ತಾ ಇರ್ತಾಳೆ, ಗ್ರಾನಿ ಇವ್ರು ಯಾರು ವಿಚಿತ್ರವಾಗಿ ಇವ್ರನ್ನ ನೋಡ್ತಾ ಇದ್ದೀರಲ್ಲ, ನೀವ್ಯಾಕೆ ಎದುರ್ಕೋತಾ ಇದ್ದೀರಾ, ಅದೇನು ವಿಷಯ ಅಂತ ಹೇಳಿ, ಯಾರಾದ್ರು ನೋಡಿದರೆ ಏನು ಕತೆ ನಮ್ಮ ಕತೆ ಅಷ್ಟೇ ಅಂತ ಬೈತಾ ಇರ್ತಾಳೆ. ಆಗ ಕೋಪ ಮಾಡ್ಕೊಂಡು ಪಾರಿಜಾತ ಬೇಕು ಬೇಕು ಅಂತೆಲ್ಲ ನರ್ಸ್ಗೆ ಹೇಳ್ತಾ ಇರ್ತಾಳೆ, ಹಗಲು ರಾತ್ರಿ ನಾವು ಎಷ್ಟೋ ಕೆಲಸನ ಮಾಡಿರ್ತೀವಿ, ಹಗಲು ರಾತ್ರಿ ಅನ್ನೋದು ಎಷ್ಟೋ ಹೋಗಿರುತ್ತೆ, ನನಗೆ ಯಾವ ರಾತ್ರಿ ಯಾವ ಹಗಲು ನಾನು ಏನು ಕೆಲಸ ಮಾಡಿದೆ ಏನು ನನಗೆ ನೆನಪಿಲ್ಲ, ನೀನು ಯಾರು ಅಂತ ಬೈತಾ ಇರ್ತಾಳೆ.
ಸುಮ್ಮನೆ ನಿನ್ನ ಕೆಲಸ ನೋಡಿಕೊಂಡು ನೀನು ಹೋಗು ಅಂತ ಬೈತಾ ಇರಬೇಕಾದ್ರೆ ಆ ಸಿಸ್ಟ್ರು ಹತ್ರ ಬಂದು ಹೇಳ್ತಾ ಇರ್ತಾರೆ, ಎಲ್ಲ ರಾತ್ರಿನೂ ನೀವು ನೆನ್ಪಿಟ್ಕೋಬೇಡಿ, ಅದೊಂದು ರಾತ್ರಿ ಮಾತ್ರ ನೆನ್ಪಿಟ್ಕೊಳ್ಳಿ ಅಂತ ಅಂದಾಗ ಪಾರಿಜಾತನು ಮತ್ತು ಜ್ಯೋತಿಕನು ಶಾಕಾಗಿ ಅವಳ ಮುಖನ ನೋಡ್ತಾ ಇರ್ತಾರೆ. ಆಗ ಪಾರಿಜಾತ ದಶರಥ ಮಗುನ ಎಕ್ಸ್ಚೇಂಜ್ ಮಾಡಿದ್ದನ್ನೆಲ್ಲ ನೆನಪಿಸ್ಕೋತಾ ಇರಬೇಕಾದ್ರೆ ಮತ್ತೆ ಆ ಸಿಸ್ಟ್ರು ಹೇಳ್ತಾ ಇರ್ತಾರೆ, ಕರ್ಮದ ಫಲ ಯಾವತ್ತೂ ಸಹ ಬಿಡಲ್ಲ, ಅವತ್ತು ನಾನು ನಿಮಗೆ ಮಗುನ ಎಕ್ಸ್ಚೇಂಜ್ ಮಾಡೋಕ್ಕೆ ಸಹಾಯ ಮಾಡಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಕಣ್ಕಂಡು ಬಿಟ್ಕೊಂಡು ಅವಳ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಆ ನರ್ಸ್ ಹೇಳ್ತಾ ಇರ್ತಾಳೆ, ನೋಡಿ ನಿಮಗೆ ಸಹಾಯ ಮಾಡಿದ್ದಕ್ಕೆ ಇವತ್ತು ನನ್ನ ಮಕ್ಕಳು ಮನೆ ಮಠ ಗಂಡ ಎಲ್ಲರನ್ನೂ ಕಳ್ಕೊಂಡು ಬೀದಿಲಿ ಬಿದ್ದಿದ್ದೀನಿ, ನೀವು ಅಷ್ಟೇ ಮಾಡಿರೋ ತಪ್ಪನ್ನು ಒಪ್ಕೊಂಡು ಕ್ಷಮೆ ಕೇಳಿ, ಇಲ್ಲ ಅಂತಂದರೆ ನಿಮಗೂ ಈ ಪರಿಸ್ಥಿತಿ ಬರುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತೆ ಶಾಕಾಗಿ ಪಾರಿಜಾತ ಜ್ಯೋತಿಕಾ ಅವಳ ಮುಖನ ನೋಡ್ತಾ ಇರ್ತಾರೆ. ಮತ್ತೆ ಆ ನರ್ಸು ಹೇಳ್ತಾ ಇರ್ತಾಳೆ, ಇಲ್ಲ ಅಂದರೆ ನಿಮಗೆ ಜೈಲೂಟ ಗ್ಯಾರಂಟಿ ಅಂತ ಅಂದಾಗ ಜ್ಯೋತಿಕಾ ಪಾರಿಜಾತ ಇಬ್ಬರು ಮುಖ ಮುಖ ನೋಡಿಕೊಂಡು ಮತ್ತೆ ಕೋಪ ಮಾಡ್ಕೊಂಡು ಪಾರಿಜಾತ ಹೇಳ್ತಾ ಇರ್ತಾಳೆ, ಯಾರೇ ನೀನು, ನೀನು ಹೇಳಿದ ಮಾತನ್ನೆಲ್ಲ ನಾನು ಕೇಳಿಸ್ಕೋತೀನಿ ಅಂತ ನೀನು ಅನ್ಕೋಬೇಡ, ಪೊಲೀಸವ್ರಿಗೆ ನಿನ್ನ ಇಟ್ಕೊಟ್ಬಿಡ್ತೀನಿ ಅಂದ್ಬಿಟ್ಟು ಬಾ ಗೋಲ್ಡಿ ಹೋಗೋಣ ಅಂತ ಹೋಗ್ತಾ ಇರ್ತಾಳೆ. ಆವಾಗ ಹೋಗಿ ಹೋಗಿ ಎಷ್ಟು ದಿನ ಅಂತ ಹೋಗ್ತೀರಾ, ಕರ್ಮದ ಫಲ ಸುಮ್ಮನೆ ಬಿಡಲ್ಲ ನಿಮಗೆ, ಸತ್ಯನ ಸೆರ್ಗಲ್ಲಿ ಇಟ್ಕೊಂಡಿದ್ದಷ್ಟು ನಿಮಗೆ ಕರ್ಮ ತಪ್ಪಿದ್ದಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಅವಳ ಮಾತನ್ನ ಕೇಳ್ಕೊಂಡು ಇಬ್ಬರು ಟೆನ್ಷನಿಂದ ಹೋಗ್ತಾ ಇರ್ತಾರೆ. ನರ್ಸ್ ಮತ್ತೆ ಹೇಳ್ತಾ ಇರ್ತಾಳೆ, ಹೋಗಿ ಹೋಗಿ ಕರ್ಮದ ಬೂದಿನ ನೀವು ಅನುಭವಿಸ್ಬೇಕಾಗುತ್ತೆ, ಒಂದಿನಲ್ಲ ಒಂದಿನ ಸತ್ಯ ಹೊರಗಡೆ ಬರುತ್ತೆ, ಅಷ್ಟೊತ್ತಿಗೆ ನಾವು ಬೂದಿ ನೀವು ಬೂದಿ ಎಲ್ಲರೂ ಅಷ್ಟೇ ಶಿವನ ಪಾದಕ್ಕೆ ಸೇರಿರ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಸುಮಿತ್ರನ ನೋಡೋಕ್ಕೆ ಇಲ್ಲಿ ಸಿದ್ದು, ಪಾರಿಜಾತ, ಜ್ಯೋತಿಕಾ ಹಾಗೆ ಅವರಪ್ಪ ದಶರಥ ಪ್ರತಿಯೊಬ್ಬರು ಸಹ ಎಲ್ಲರೂ ಬಂದಿರ್ತಾರೆ. ಆವಾಗ ಸುಮಿತ್ರನ ನೋಡಿ ಎಲ್ಲರೂ ಕಣ್ಣೀರು ಹಾಕ್ತಿರ್ತಾರೆ. ಆಗ ತಾತ ಶಿವನಾರಾಯಣ್ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾರೆ, ಬೆಟ್ಟದಂಗೆ ಬಂದಿರೋ ಕಷ್ಟ ಮಂಜಿನಂಗೆ ಕರ್ದೋ ಕರ್ಗೋಯ್ತು ಸುಮಿತ್ರಾ, ದೊಡ್ಡ ಯುದ್ಧನೇ ಗೆದ್ದಂಗಾಯ್ತು ಸುಮಿತ್ರಾ, ನೀನು ದೊಡ್ಡ ಯುದ್ಧನೇ ಗೆದ್ದು ಬಂದ್ಬಿಟ್ಟೆ ಅಂತ ಹೇಳ್ತಾ ಇರಬೇಕಾದ್ರೆ ಡಾಕ್ಟರ್ ಮನು ಬಂದ್ಬಿಟ್ಟು ಈ ಕಡೆ ಚೆಕಪ್ ಮಾಡ್ತಾ ಇರ್ತಾರೆ. ಸುಮಿತ್ರನ ಎಲ್ಲ ಚೆಕ್ ಮಾಡಿಬಿಟ್ಟು ನೋಡ್ತಾ ಇರಬೇಕಾದ್ರೆ ಪಲ್ಸ್ ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ, ಹಾಗೆ ಬಿ ಪಿ ಎಲ್ಲ ನೋಡ್ತಾ ಇರಬೇಕಾದ್ರೆ ಈ ಕಡೆ ದಶರಥ ಬಂದು ಕೈ ಮುಗಿದು ನನ್ನ ಪಾಲಿನ ದೇವರು ಕಣೋ ಅಂತ ಅನ್ಬೇಕಾದ್ರೆ, ಏನು ನೀನು ಈ ಥರ ಹೇಳ್ತಾ ಇದೀಯ, ನಾನು ಡ್ಯೂಟಿ ಮಾಡಿದೆ ಅಷ್ಟೇ ಕಣೋ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಕೈ ಹಿಡ್ಕೊಂಡು ದಶರಥ ಕೈ ಹಿಡ್ಕೊಂಡು ಡಾಕ್ಟ್ರು ಹೇಳ್ತಾ ಇರ್ತಾರೆ, ಸರಿಯಾದ ಸಮಯಕ್ಕೆ ಶಾರದೆ ಇವ್ರನ್ನ ಕರ್ಕೊಬಂದು ಬ್ಲಡ್ಡೆಲ್ಲ ಕೊಟ್ಟಿದ್ದಕ್ಕೆ ಇವಳಿಗೆ thanks ಹೇಳು, ಹಾಗೆ ನಾವು ಕೊಟ್ಟ ಟ್ರೀಟ್ಮೆಂಟಿಗೆ ಸ್ಪಂದಿಸಿದ್ದಕ್ಕೆ ಆ ದೇವ್ರಿಗೆ thanks ಹೇಳು, ಅವರಿಬ್ಬರಿಗೂ ನಾವು thanks ಹೇಳ್ಬೇಕಂತ ಹೇಳ್ತಾ ಇರ್ತಾರೆ. ಮತ್ತು ಡಾಕ್ಟ್ರು ಹೇಳ್ತಾ ಇರ್ತಾರೆ, ನಾನು ಈ ಥರ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಇವತ್ತೆಲ್ಲ ನಿಮ್ಮ ಮನೆಯವ್ರ ಮುಖದಲ್ಲಿ ನಗು ಕಾಣೋಕ್ಕೆ ಕಾರಣ ಮೇಯ್ನು ಶಾರದೆ ಅಂತ ಹೇಳಿದಾಗ ಎಲ್ಲರೂ ಸಹ ಶಾರದನ್ನ ನೋಡಿ ಖುಷಿ ಪಡ್ತಾ ಇರ್ತಾರೆ. ಎಲ್ಲರೂ ಖುಷಿ ಪಡ್ತಾ ಇದ್ದರೆ ಪಾರಿಜಾತ ಜ್ಯೋತಿಕಾ ಕೋಪ ಮಾಡ್ಕೊತಿರ್ತಾರೆ. ಹಾಗೆ ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ನೀನು ಹೇಳಿದ್ದು ಕರೆಕ್ಟು ಮನು, ಏನು ಗೊತ್ತಾ, ನಮ್ಮನ್ನು ಶಾರದೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾ ಇದ್ದಾಳೆ, ಅದರಲ್ಲೂ ಸುಮಿತ್ರಾ ಅಂದರೆ ಅವಳಿಗೆ ಪ್ರಾಣ, ಒಂಚೂರು ನೋವಾದರೂ ಅಷ್ಟೇ ಅವಳೇ ಗೋಳು ಅಂತ ಅಳ್ತಾ ಕೂತ್ಕೊಬಿಡ್ತಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಡಾಕ್ಟ್ರು ನಗಾಡ್ತಾ ಇರ್ತಾರೆ. ಆಗ ದಶರಥ ಹೇಳ್ತಾ ಇರ್ತಾನೆ, ಹೌದು ಅಪ್ಪ, ಶಾರದಾ ಸುಮಿತ್ರನ ಜೊತೆ ಇದ್ದಿದ್ದಕ್ಕೆ ಸರಿ ಆಯಿತು, ಇಲ್ಲ ಅಂತ ಅಂದಿದ್ರೆ ಏನಾಗ್ತಿತ್ತು, ನಮ್ಮ ಸುಮಿತ್ರ ಸಿಗ್ತಾ ಇರಲಿಲ್ಲ ಅನ್ಬೇಕಾದ್ರೆ ನಾನು ನಮ್ಮ ಅಮ್ಮನ ಮುಂದೆ ಮಾಡಿರೋ ಕೆಲಸ ಏನು ದೊಡ್ಡದಲ್ಲ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಶಾರದಾ ಹೇಳ್ತಾ ಇರ್ತಾಳೆ, ಈ ಮನೆಯ ಆಧಾರ ಸ್ತಂಭ ಸುಮಿತ್ರಮ್ಮ, ಇವರು ಗಟ್ಟಿಯಾಗಿ ನಿಂತರೆ ಈ ಮನೆಯೆಲ್ಲ ಉಳಿಯುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಹೌದಮ್ಮ ಅಂತ ತಾತ ಹೇಳ್ತಾ ಇರ್ತಾರೆ. ಇವರಿಗೆ ನಾನು ಎಗ್ಲು ಕೂಡ ಕೆಲಸ ಮಾಡಿದ್ದೀನಿ ಅಷ್ಟೇ ಅಂತ ಹೇಳ್ತಾ ಇರಬೇಕಾದ್ರೆ ನಾನೇನು ಮಾಡಿಲ್ಲ ಅಂದಾಗ ಇದೇ ನಿಮ್ಮ ದೊಡ್ಡ ಗುಣ ಶಾರದವ್ರೆ, ನೀವೇನು ಮಾಡಿದ್ರು ಮಾಡಿದ್ದೀನಿ ಅಂತ ಹೇಳಲ್ಲ ಅಂತ ಸಿದ್ದು ಹೇಳ್ತಾ ಇರ್ತಾನೆ.
ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ ಜ್ಯೋತಿಕಾ ಮುಖ ನೋಡಿಕೊಂಡು, ಇನ್ನು ಕೆಲವರು ಇದ್ದರೆ ತಾನು ಮಾಡಿದ ತಪ್ಪನ್ನು ಬೇರೆಯವ್ರ ಮೇಲೆ ಎತ್ತಾಕ್ತಾರೆ ಅಂತ ಅಂದಾಗ ಜ್ಯೋತಿಕಾ ಕೋಪ ಮಾಡ್ಕೊಂಡು ಸಿದ್ದುನ ನೋಡ್ತಾ ಇರ್ತಾಳೆ. ನೀವು ಆ ಥರ ಎಲ್ಲ ಬಿಡಿ, ಬಲಗೈಲಿ ಮಾಡಿದ ಕೆಲಸನ ಎಡಗೈಗೂ ಸಹ ಗೊತ್ತಾಗಬಾರ್ದು, ಆ ಥರ ಮಾಡ್ತೀರಾ, ಆ ಥರ ನಿಮ್ಮ ಮನಸ್ಸು ಅಂತ ಹೊಗಳ್ತಾ ಇರ್ತಾನೆ. ಮುರಳಿ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ಏನು ಪುಣ್ಯನೋ ಏನೋ, ಇವಳು ಮನೆಗೆ ಬಂದು ಸೇರ್ಕೊಂಡಿರೋದು ಇವಳಿಗೆ ಪುಣ್ಯ ಇರ್ಬೋದು, ಆದರೆ ನನಗೆ ದೊಡ್ಡ ಕರ್ಮ ಅಂತ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾನೆ. ಒಂದು ಕಡೆ ಪಾಲಾಕ್ಷ ನವೀನನ್ನ ಸಿಕ್ಕಾಬಟ್ಟೆ ಬೈತಾ ಇರ್ತಾನೆ, ಮಣ್ಣು ತಿನ್ನೋ ಕೆಲಸನ ಮಾಡ್ಕೊಂಡ್ಬಂದಿದೆಯಲ್ಲ, ಒಂದಾದರೂ ಸರಿಯಾದ ಕೆಲಸ ನೀನು ಮಾಡ್ಕೊಂಡಿದ್ದೀಯೇನೋ, ಈಗ ಟೆನ್ಷನಲ್ಲಿ ನಾನು ಸಾಯ್ತಾ ಇದ್ದೀನಿ ಅಂತ ಬೈತಾ ಇರ್ತಾನೆ. ನವೀನ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಅವ್ರ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ನನಗೆ ಅನಿಸಿತ್ತು, ಅದಕ್ಕೆ ಈ ಥರ ಮಾಡಿದೆ, ಹೇಗಾದರೂ ಮಾಡಿ ಅಕ್ಕನ ಕನ್ವಿನ್ಸ್ ಮಾಡಪ್ಪ, ಇಲ್ಲಾಂದರೆ ಕಂಬಿ ಎಣಿಸ್ಬೇಕಾಗುತ್ತೆ ಅನ್ಬೇಕಾದ್ರೆ ದಿವ್ಯ ಕೋಪ ಮಾಡ್ಕೊಂಡು ನಿನಗೆ ಆಕ್ಸಿಡೆಂಟ್ ಮಾಡಬೇಕಾದ್ರೆ ಜ್ಞಾನ ಇರಲಿಲ್ವಾ ಅಂತ ಬೈತಾ ಇರ್ತಾಳೆ. ಒಂದು ಕಡೆ ಜ್ಯೋತಿಕಾ ಮತ್ತು ಪಾರಿಜಾತ ಇಬ್ಬರು ಕೋಪ ಮಾಡ್ಕೊಂಡು ನವೀನ್ ಮನೆಗೆ ಬಂದು ನವೀನ್ನ ನೋಡಿದ ತಕ್ಷಣ ಕೆನ್ನೆಗೆ ರಪ್ಪ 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 ಅಂತ ಮೂರೇಟು ಹೊಡಿತಿರ್ಬೇಕಾದ್ರೆ ಪಾಲಾಕ್ಷ ಏನಮ್ಮ ಮಾಡ್ತಿದ್ಯಾ ಬಿಡು ಅಂತ ಅಂದಾಗ ಸುಮ್ಮನಿರಿ ಅಂತ ಕೈ ತೋರಿಸಿ ಹೇಳ್ತಾ ಇರ್ತಾಳೆ. ಏ ಈಡಿಯಟ್, ಎಂಥ ಕೆಲಸ ಮಾಡಿದೆ ನಿನಗೆ ಗೊತ್ತೇನು ಅಂತ ಕಾಲರ್ ಇಟ್ಕೊಂಡು ಬೈತಾ ಇರ್ತಾಳೆ. ಇಲ್ಲ ಕಣೋ ಈಡಿಯಟ್, ನೀನು ಮಾಡಿರೋ ಗನಂದಾರಿ ಕೆಲಸದಿಂದ ನನ್ನ ಜೀವನದಲ್ಲಿ ಪ್ರಾಬ್ಲಮ್ಮು ಸ್ಟಾರ್ಟ್ ಆಗ್ತಿದೆ, ಒಂದಲ್ಲ ಒಂದು ತೊಂದರೆನ ಕೊಡ್ತಲೇ ಇರ್ತೀಯಲ್ಲೋ ಅಂತ ಬೈತಾ ಇರ್ತಾಳೆ. ಮತ್ತೆ ಕೋಪ ಮಾಡ್ಕೊಂಡು ಇನ್ನೆರಡು ಕೆನ್ನೆಗೆ ಹೊಡಿತಾ ಇರಬೇಕಾದ್ರೆ ಪ್ಲೀಸ್ ಗೋಲ್ಡಿ ಬಿಟ್ಬಿಡು ಅಂತ ಗ್ರಾನಿ ಹೇಳ್ತಾ ಇರಬೇಕಾದ್ರೆ ಗ್ರಾನಿ ಸುಮ್ಮನೆ ನಿಂತ್ಕೊಳ್ಳಿ ಆಯಿತಾ, ಇವನು ಸಹಾಯ ಮಾಡೋಕ್ಕಾಗಲ್ಲ ಅಂತ ಅಂದರೆ ತೆಪ್ಪಗಿರಬೇಕಿತ್ತು, ಅದು ಬಿಟ್ಟು ಇಂಥ ಕೆಲಸ ಮಾಡಿದಾನೆ ಅಂತ ಬೈತಾ ಇರ್ತಾಳೆ. ನವೀನ ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ, ಇಂಥ ಕೆಲಸ ಮಾಡೋಕ್ಕೆ ನಿನಗೆ ಯಾರು ಇದನ್ನೆಲ್ಲ ಐಡಿಯಾ ಕೊಡ್ತಾ ಇರೋದು, ಈ ಥರ ಮಾಡಿದೆಯಲ್ಲ ಇದ್ರ ಮೇಲೆ ಎಂಥ ಪ್ರಭಾವ ಬೀರುತ್ತೆ, ಪರಿಣಾಮ ಆಗುತ್ತೆ ಅಂತ ನೀನು ಯೋಚನೆ ಮಾಡಿದೆಯೇನೋ? ಮತ್ತೆ ಜ್ಯೋತಿಕಾ ಕೋಪ ಮಾಡ್ಕೊಂಡು ನಿನ್ನನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಕಣೋ, ಇದರಿಂದ ಎಷ್ಟು ಪ್ರಾಬ್ಲಮ್ ಆಗಿದೆ ಗೊತ್ತಾ ಅಂತ ಸಿಕ್ಕಾಬಟ್ಟೆ ಹೊಡಿತಾ ಇರಬೇಕಾದ್ರೆ ಗೋಲ್ಡಿ ಬಿಟ್ಬಿಡು ಬಿಟ್ಬಿಡು ಅಂತ ಪಾರಿಜಾತ ಹೇಳ್ಬಿಟ್ಟು ಈ ಕಡೆ ಪಾಲಾಕ್ಷನೂ ಸಹ ಗೋಲ್ಡಿ ಕೈ ಹಿಡ್ಕೋಬೇಕಾದ್ರೆ ಆಗಲ್ಲಪ್ಪ ಅಂತ ಜೋರಾಗಿ ಕಿರ್ತಾ ಇರ್ತಾಳೆ. ಅವಳ ಮಾತನ್ನ ಕೇಳಿ ಪಾಲ ಸಹ ತುಂಬ ಶಾಕ್ ಆಗಿಬಿಡ್ತಾನೆ. ಆಗಲ್ಲಪ್ಪ, ಇದ್ರ ಪರಿಣಾಮ ಎಷ್ಟು ದೊಡ್ಡದಿದೆ ಅಂತ ನಿಮಗೆ ಗೊತ್ತಾ, ಪೊಲೀಸ್ಗೆ ಗೊತ್ತಾದರೆ ಏನಪ್ಪ ಮಾಡಲಿ ಅಂತ ಹೇಳ್ತಾ ಇರ್ತಾಳೆ. ಇದರಿಂದ ಪರಿಣಾಮ ಏನಾಗುತ್ತೆ ಅಂತ ನಿಮಗೆ ಗೊತ್ತಪ್ಪ, this is a murder attempt ಆಗಿರೋದು ಗೊತ್ತಾ, ಇದು ಮರ್ಡರ್ ಅಟ್ಯಾಕ್ ಆಗಿರೋದು, ಇದರಿಂದ ಏನಾಗುತ್ತೆ ಅಂತ ಗೊತ್ತಾ ಅಂತ ಕೇಳ್ತಾ ಇರ್ತಾಳೆ. This is a murder attempt, ಇದು ಕಳ್ಳತನದ ಆರೋಪ ಅಲ್ಲ ಅಂತ ಹೇಳ್ತಾ ಇರ್ತಾಳೆ. ಇದರಿಂದ ಇನ್ವೆಸ್ಟಿಗೇಷನ್ ನಡೀತಾ ಇರುತ್ತೆ ಅಪ್ಪ, ಇದ್ರ ಹಿಂದೆ ಯಾರ್ಯಾರು ಇದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ತುಂಬ ಟೈಮ್ ಬೇಕಾಗಲ್ಲಪ್ಪ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಪೊಲೀಸರು ಬರೋದು ನನ್ನ ಮನೆ ಬಾಗಿಲಿಗೆ, ಅದನ್ನು ನೀವು ತಿಳ್ಕೊಳ್ಳಿ ಅಂತ ಕೋಪ ಮಾಡ್ಕೊಂಡು ಹೇಳ್ಕೊಂಡು ನವೀನ್ ಹತ್ರ ಹೋಗ್ತಾ ಇರ್ತಾಳೆ. ನಿನಗೆ ಗೊತ್ತಾ, ಅವಾಗ ಪೊಲೀಸ್ ಮನೆ ಹತ್ರ ಬಂದರೆ ನಾನು ನಿಮ್ಮ ಮಗಳಲ್ಲ ಅನ್ನೋ ವಿಷಯ ಅವರಿಗೆ ಗೊತ್ತಾಗುತ್ತೆ, ಆಮೇಲೆ ಮುಂದೆ ಏನಾಗುತ್ತೆ ಅಂತ ಎಕ್ಸ್ಪ್ರೆಷನ್ ನಿಮಗೆ ಕೊಡೋದು ಬೇಕಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸತ್ಯ ಏನಾದರೂ ಗೊತ್ತಾದರೆ ನಾನು ಸಹ ನಿಮ್ಮ ಜೊತೆ ಮಣ್ಣು ತಿನ್ನೋ ಕೆಲಸನ ಮಾಡಬೇಕಾಗುತ್ತೆ ಅಂತ ಹೇಳ್ಕೊಂಡು ಯಾಕೋ ಈ ಥರ ಮಾಡಿದೆ ಅಂತ ಕೋಪ ಮಾಡಿಕೊಂಡು ಕಾಲರ್ ಪಟ್ಟೆನ ಇಟ್ಕೊಂಡು ಬೈತಾ ಇರ್ತಾಳೆ. ಈ ಕಡೆ ನವೀನ ಅಳ್ತಾ ಇರ್ಬೇಕಾದ್ರೆ ಮತ್ತೆ ಜ್ಯೋತಿಕಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಾನು ಆ ಮನೇಲಿ ಸಂತೋಷವಾಗಿ ಐಷಾರಾಮಿ ಜೀವನ ಮಾಡ್ತಾ ಇದ್ದೀನಿ ಅಂತ ನಿನಗೆ ಹೊಟ್ಟೆ ಉರಿ ಅಲ್ವಾ, ನಿಮ್ಮ ಜೊತೆ ಬಂದು ನಾನು ಭಿಕ್ಷೆ ಬೇಡಬೇಕು ಅಂತ ಈ ಥರ ಮಾಡ್ತಾ ಇದೀಯ ಅಲ್ವೇನೋ ಅಂತ ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ.
ಆಗ ಮತ್ತೆ
ಮತ್ತೆ ನವೀನ ಎಳ್ಕೊಂಡು ದೂಕ್ತಾ ಇರಬೇಕಾದ್ರೆ ಜ್ಯೋತಿಕಾ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಮ್ಮ, ಹೊರಗಡೆ ಕೂತ್ಕೊಂಡು ಮಾತಾಡೋಣ ನಡಿ ಒಳಗಡೆ ಅಂತ ಹೇಳ್ತಾ ಇರ್ಬೇಕಾದ್ರೆ ನಾನು ಒಳಗಡೆ ಬರಲ್ಲ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಆವಾಗ ಮತ್ತೆ ದಿವ್ಯಂಗೆ ಹೇಳ್ತಾ ಇರ್ತಾನೆ, ಒಂದು ಗ್ಲಾಸ್ ನೀರು ತಗೋಬೋಗಮ್ಮ ಅಂತ ಕಳಿಸ್ತಾ ಇರ್ತಾನೆ. ಈ ಕಡೆ ದಿವ್ಯಾ ಜ್ಯೋತಿಕಾಗೆ ನೀರು ತಂದು ಕೊಟ್ಟರೆ ಆ ಗ್ಲಾಸ್ನ ತೆಗ್ದೆಸ್ತು ಮತ್ತೆ ಕೋಪ ಮಾಡ್ಕೊತಿರ್ಬೇಕಾದ್ರೆ ಎಲ್ಲರೂ ಶಾಕಾಗಿ ಜ್ಯೋತಿಕಾನ ನೋಡ್ತಾ ಇರ್ತಾರೆ.
ಆವಾಗ ಗೋಲ್ಡಿಗೆ ಹೇಳ್ತಾ ಇರ್ತಾಳೆ ಗ್ರಾನಿ, ಸಮಾಧಾನ ಮಾಡ್ಕೋ, ಆಗೋದೆಲ್ಲ ಆಗೋಗಿದೆ, ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋಣ, ಪ್ಲೀಸ್ ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಈ ಕಡೆ ನವೀನ ಗೊತ್ತಾಗ್ಲಿಲ್ಲ ಅಕ್ಕ ಸಾರಿ ಅಂತ ಕೇಳ್ತಾ ಇರ್ಬೇಕಾದ್ರೆ ಪಾಲಾಕ್ಷನ ದೂಕಿ ನವೀನ್ ಹತ್ರ ಬಂದು ಕೊಳ್ಪಟ್ಟು ಇಟ್ಕೊಂಡು ಕೇಳ್ತಾ ಇರ್ತಾಳೆ, ಏನು ಸಾರಿ ಕೇಳ್ತಾ ಇದೀಯಾ, ಸಾರಿ ಹೇಳಿದ ತಕ್ಷಣ ಎಲ್ಲ ಆಗಿದ್ದೆಲ್ಲ ಸರಿಯಾಗಿ ಬಿಡುತ್ತಾ, ನಮ್ಮ ಮಾಮ್ ಸರಿ ಆಗ್ತಾರ ಅಂತ ಕೇಳ್ತಾ ಇರ್ತಾಳೆ. ಮತ್ತೆ ಕಣ್ಣೀರು ಹಾಕೊಂಡು ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಇಷ್ಟು ವರ್ಷ ನನ್ನನ್ನು ಸಾಕಿ ಸಲಹಿ ದೊಡ್ಡವನಾಗಿ ಮಾಡಿದ್ದಾಳೆ ನಮ್ಮಮ್ಮ, ಅಮ್ಮ ಅಮ್ಮ ಅಂತ ನಾನು ಅವಳನ್ನ ಸೆರಗಿಟ್ಕೊಂಡು ತಿರುಗ್ತಾ ಇದ್ದೆ, ಕೊನೆ ಪಕ್ಷ ಅವಳ ಹತ್ರ ಹೋಗಿ ನಾಲ್ಕನಿ ಕಣ್ಣೀರು ಸಹ ನನ್ನ ಕೈಲಿ ಹಾಕೋಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆಲ್ಲ ಕಾರಣ ಯಾರು ಹೇಳು, ನೀನು ಆಯ್ತಾ, ಅವ್ರನ್ನ ಸಾಯ್ಸಕ್ಕೆ ಹೋಗಿದ್ದು ನೀನು ಅಂತ ಕೈ ತೋರಿಸಿ ಹೇಳ್ತಾ ಇರ್ತಾಳೆ. ನೀನು ನನ್ನ ತಮ್ಮ, ಇವಾಗ ನಾನು ಏನು ಮಾಡಲಿ ಅಂತ ಹೇಳಿ, ನೀನು ಹೇಳಿ ಅಂತ ಅವ್ರ ಅಪ್ಪನ ಕೇಳ್ತಾ ಇರ್ತಾಳೆ. ಇವಾಗ ಸಾವು ಬದುಕಿನ ನಡುವೆ ನಮ್ಮಮ್ಮ ಹೋರಾಡ್ತಾ ಇದ್ದಾಳೆ, ಅವಳ ಕಡೆ ನಾನು ಮಾತಾಡ್ಲಾ ಅಥವಾ ಅದಕ್ಕೆಲ್ಲ ಕಾರಣ ಆಗಿರೋದು ನನ್ನ ಸ್ವಂತ ತಮ್ಮ ಅಂತ ನಾನು ಸಂಕಟ ಪಡ್ಲಾ ಅಂತ ಹೇಳ್ತಾ ಇರ್ಬೇಕಾದ್ರೆ ನವೀನ್ ತುಂಬ ಕಣ್ಣೀರಾಗ್ತಾ ಇರ್ತಾನೆ. ಅಥವಾ ಪೊಲೀಸು ಕೇಸು ಅಂತ ಎಲ್ಲ ಸತ್ಯನ ಗೊತ್ತಾದ ಮೇಲೆ ಮನೆ ತನಕ ಬರುತ್ತೆ ಅಂತ ಆತಂಕ ಪಡ್ಲಾ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಯಾಕೋ ಈ ಥರ ಮಾಡಿದೆ, ನಿನ್ನಿಂದ ನಾನು ಬೀದಿಗೆ ಬರ್ತಾ ಇದ್ದೇನೆ ಅಂತ ಅಂದ್ಬಿಟ್ಟು ಮತ್ತೆ ಸಿಕ್ಕಾಬಟ್ಟೆ ಹೊಡಿತಾ ಇರ್ತಾಳೆ. ಹಾಗೆ ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಬಿಡಲ್ಲ ಕಣೋ, ಸುಮ್ಮನೆ ಬಿಡಲ್ಲ, ನನ್ನ ವಿಷಯ ಏನಾದರೂ ಆಚೆ ಬಂದರೆ ಅದು ಯಾರಾಗಿದ್ರೂ ಸರಿ ನಾನು ಬಿಡಲ್ಲ ಅಂತ ಕೈ ತೋರಿಸಿ ಎಲ್ಲರಿಗೂ ವಾರ್ನ್ ಮಾಡ್ತಾ ಇರ್ತಾಳೆ. ಹಾಗೆ ಯಾವನ್ನು ಸುಮ್ಮನೆ ಬಿಡಲ್ಲ ಅಂತ ಮೈಂಡ್ it ಅಂತ ಹೇಳಿ ಕೋಪ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಗೋಲ್ಡಿ ಗೋಲ್ಡಿ ಅಂತ ಗ್ರಾನಿ ಕೂಕ್ಕೊಂಡು ಓಡ್ತಾ ಇರ್ತಾಳೆ. ಮತ್ತೆ ಪಾರಿಜಾತ ಬಂದು ಹೇಳ್ತಾ ಇರ್ತಾಳೆ, ಏನೋ ಮಾಡ್ಕೊಂಡೆ ನವೀನ, ನೀನು ಹೋಗಿ ಹೋಗಿ ಆ ಸುಮಿತ್ರನ ನೀನು ಸಾಯ್ಸಕ್ಕೆ ಹೋಗಿದೆಯಲ್ಲೋ, ಅದ್ರ ಬದಲು ನಿಮ್ಮ ಅಕ್ಕನ ಜೀವನಕ್ಕೆ ಮುಳ್ಳಾಗಿರೋ ಆ ಶಾರದೆನಾದರೂ ಸಾಯಿಸ್ತಾ ಒಂದು ಲೆಕ್ಕನಾದರೂ ಸಿಕ್ತಿತ್ತು. ಏನು ಹುಡುಗರು ಏನೋ ಈಗಿನ ಕೆಲಸವ ಹುಡುಗರು ಒಂದು ಸಹ ಸರಿಯಾಗಿ ಮಾಡಲ್ಲ. ನೋಡು ಪಾಲಾಕ್ಷ, ನೀನು ಏನು ಮಾಡ್ತೀಯಲ್ವೋ ನನಗೆ ಗೊತ್ತಿಲ್ಲ, ಇವನನ್ನ ಯಾವ ರೀತಿ ದಾರಿಗೆ ತತ್ತೀಯೋ ಎಲ್ಲ ನಿನಗೆ ಬಿಟ್ಟಿದ್ದು ಅಂತ ಹೇಳಿ ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಹೋದ್ಮೇಲೆ ನವೀನ ತುಂಬ ಕಣ್ಣೀರಾಗ್ತಾ ಇರ್ತಾನೆ. ಆದರೆ ಏನು ಮಾತಾಡ್ತಾನೆ, ಪಾಲಾಕ್ಷ ಮತ್ತು ದಿವ್ಯಾ ತನ್ನ ಪಾಡಿಗೆ ತನ್ನೊಳಗಡೆ ಕೋಪ ಮಾಡ್ಕೊಂಡು ಅವರು ಹೋಗ್ತಿರ್ಬೇಕಾದ್ರೆ ಇವನು ತುಂಬ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಶಾರದಾ ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ ಬಂದು ಕಣ್ಣೀರು ಹಾಕೊಂಡು ಬೇಡ್ತಾ ಇರ್ತಾಳೆ, ದೇವರೇ ನಮ್ಮ ಸುಮಿತ್ರಮ್ಮ ಏನು ಮಾಡಿದ್ರು ಅವ್ರಿಗೆ ಇಂಥ ಕಷ್ಟ ಕೊಟ್ಟಿದೆಯಲ್ಲ, ಕುಲ ಗೋತ್ರ ಏನೂ ಇಲ್ದೇ ಸಹ ಅವರಿಗೆಲ್ಲ ಸಹಾಯ ಮಾಡ್ತಾಯಿದ್ರು, ಅಂಥವ್ರನ್ನ ನೀನು ಕರ್ಕೋತಾ ಇದೆಯಲ್ಲ, ನಿನಗೆ ಬೇಕಾದರೆ ನನ್ನ ಪ್ರಾಣ ಕೊಡ್ತೀನಿ, ಆದರೆ ಅವ್ರ ಪ್ರಾಣಕ್ಕೆ ಏನು ಕುತ್ತು ಮಾಡಬೇಡ, ನೀನೇನಾದರೂ ಸುಮಿತ್ರಮ್ಮನ ಹುಷಾರು ಮಾಡಿದರೆ ನೂರ ಒಂದು ದೀಪನ ಅಲಂಕಾರ ಮಾಡಿಬಿಟ್ಟು ದಿನಪೂರ್ತಿ ನಾನು ಉಪವಾಸ ಇದ್ದು ನಿನ್ನ ಹರಕೆನ ತೀರಿಸ್ತೀನಿ, ಪ್ಲೀಸ್ ಹುಷಾರು ಮಾಡು ಅಂತ ಕಣ್ಣೀರು ಹಾಕೊಂಡು ಬೇಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಡಾಕ್ಟ್ರು ಸುಮಿತ್ರಗೆಲ್ಲ ಚೆಕಪ್ ಮಾಡಿ ನೋಡ್ತಾ ಇರ್ತಾರೆ. ಹಾಗೆ ಶಾರದಾ ಮಂಗಳಾರತಿನ ತಗೊಂಡು ಮತ್ತೆ ಪ್ರಾರ್ಥನೆ ಮಾಡ್ತಾ ಇರಬೇಕಾದ್ರೆ ಸುಮಿತ್ರಗೆ ಇಲ್ಲಿ ಎಚ್ಚರಿಕೆ ಆಗುತ್ತೆ. ಅದನ್ನು ನೋಡಿ ಮನೆಯವರೆಲ್ಲರೂ ಸಹ ಖುಷಿಪಟ್ಟು ಡಾಕ್ಟ್ರು ಖುಷಿ ಖುಷಿಯಾದ ವಿಚಾರವನ್ನು ಹೇಳ್ತಾ ಇರಬೇಕಾದ್ರೆ ಸುಮಿತ್ರಾ ಕಣ್ಣು ಬಿಟ್ಟೇ ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.